ಆ ಛಾಯಾ ಹೋಗು ತನಕ ಅಟ್ಟೆ ಆನಂದ ಇದು. ಆ ಛಾಯಾ ಹೋಯ್ತಂದ್ರ ಏ ಎಲ್ಲದಾನು ಹಚ್ಚು ಹೊತ್ತು ಕುರ್ಚಿ ಮುರ್ಲಾಕ ಚಾಲು ಮಾಡ್ತಾರೆ ಇಲ್ಲಿ ಒಳಗೆ ಥಿಯೇಟರ್ದಾಗ ಕುರ್ಚಿ ಎಲ್ಲ ಮುರ್ಲಾಕ ಚಾಲು.
ಹೌದು
ಯಾಕಂದ್ರೆ ಛಾಯಾ ತಗೊಂಡು ನಾವು ಅಲ್ಲಿ ಏ ರೊಕ್ಕ ಕೊಟ್ಟು ಬಂದೆ ಒಳಗೆ ಹಚ್ಚ ಮೊದಲು ಪಿಕ್ಚರ್. ಹಂಗ ಇದೂ ಒಂದು ಪಿಕ್ಚರ್ ಹಚ್ಚಾರ ಇಲ್ಲಿ. ಒಬ್ಬರಿಗೆ ಐವತ್ತು ವರ್ಷ, ಒಬ್ಬರಿಗೆ ಎಂಬತ್ತು ವರ್ಷ, ಒಬ್ಬರಿಗೆ ನೂರು ವರ್ಷ ಆಯುಷ್ಯ ಕೊಟ್ಟು ಈ ಪಿಕ್ಚರ್ ಹಚ್ಚಾರಲ್ಲ, ಇದರಂತೆ ಅದು ಅದರಂತೆ ಇದು ಅಂತ ಹಿಂಗೆ ನಾಟಕ ಅದಿದೆ.
ಹೌದು.
ನಮ್ಮ ವಿದ್ಯಾಶ್ರೀ ಏನು ತಿಳಿದಾಳ, ಇದು ಶಾಶ್ವತದ ತಿಳಿದಾರ. ಹಂಗ ಶಾಶ್ವತ ಅಲ್ಲ.
ಹೌದು ಹೌದು
ಬಾಲ್ಯ ಬತ್ತಂದ್ರ ಪ್ರಾಯ, ಪ್ರಾಯ ಬತ್ತಂದ್ರ ಮುಪ್ಪ, ಮುಪ್ಪ ಬತ್ತಂದ್ರ ಇದು ಸುಡುಗಾಡಕ್ಕೆ ನಡೀತ. ಬಾಲ್ಯ, ಪ್ರಾಯ, ಮುಪ್ಪ ಇವು ಮೂರು ಅವಸ್ಥೆಗಳನ್ನು ಬರ್ತಾವಂದ್ರೆ ಇದಕ್ಕೆ ಹೆಂಗೆ ಶ್ರೇಷ್ಠ ಅಂತಿ? ಯಾರೇ ಒಬ್ಬೊಬ್ರು ಹಿಂತಿಂತ ಶ್ರೀಮಂತರದಾರ, ಮೂರು ಮೂರು ತಲೆಮಾರಿನೊಳಗೆ ಕೂತು ತಿಂದ್ರು ಅವರು ಶ್ರೀಮಂತಿಗೆ ಸವಿದುಲ್ಲ.
ಹೌದು.
ಆದರೂ ಬಾಲ್ಯ ಬತ್ತಂದ್ರೆ ಪ್ರಾಯ, ಪ್ರಾಯ ಬತ್ತಂದ್ರೆ ಮುಪ್ಪ, ಮುಪ್ಪ ಬತ್ತಂದ್ರೆ ಸುಡುಗಾಡಕ್ಕೆ ನಡೆದೇ ಬಿಟ್ಟದ. ಮತ್ತಿದು ಹೋಯ್ತದಂದಾಗ ಇದ್ರ ಕೈಯಾಗ ಏನದ? ಏನೂ ಇಲ್ಲ. ಮುಂದೆ ಇದ್ರ ವ್ಯವಹಾರ ಹೆಂಗೈತಿ ತಾವು ಶಾಂತತೆಯಿಂದ ಬರ್ತಾರೆ. ಏ ನನ್ನ ಜೀವ ಹೋದ ಬಳಿಕ ನಿನ್ನ ಶರೀರಕ್ಕೆ ಬೆಲೆ ಇಲ್ಲ. ಅದು ಜೀವ ಇದ್ರೆ ಛಾಯಾ ಬೆಲೆ ಶರೀರದ ಒಳಗ. ಹತ್ತಿ ಪದ ಮಂದಿ ಪುರಾಣ ಕೇಳಾಕ ತಮ್ಮ ನಡೆದಿದಾರೂರಾಗ, ಇವರು ಚಪ್ಪಲ ಬಿಡುತ್ತಿದ್ರು ಒಂದ ಮುದುಕಿ ಮನಿಯಾಗ. ದಿನ ಪುರಾಣ ಕೇಳಾಕ ಹೋಗುತ್ತಿದ್ರು ಇಪ್ಪತ್ತ ಮಂದಿ, ಒಂದ್ ಮಾತ್ರ ಸತ್ತ ಬಿಡುತ್ತು ನಡವ ಧಾರ್ಯಾಗ. ನಡಬರಕ ಒಬ್ಬ ಮನುಷ್ಯ ಸತ್ತ, ಇದ್ದ ಶ್ರೀ ಹೆಣ ಬಂತು.
ಹೌದು ಹೌದು.
ಆ ಹೆಣ ಮಾತ್ರ ಇಡಬೇಕಂದ್ರು ಚಪ್ಪಲ ಗಂಟಿನ್ಯಾಗ. ಪುರಾಣ ಕೇಳಿ ಹೋಗಾಗ ವೈಲಕ ಬರ್ತದ, ತಗೊಂಡ್ರು ಕೈಯಾಗ ತಮ್ಮ ಚಪ್ಪಲ ಗಂಟಿನ್ಯಾಗ ಹೆಣ ಹಾಕಿದರಾವಾಗ. ದಿನ ಇಡಲಾಕ ಹೋದಂಗ ಮನೆಯಾಗಿಡಲಾಕ ಹೋದು, ಮುದುಕಿಯ ಓಡಿ ಬಂದಳು ಗಂಟು ನೋಡಿ ಹೊರಗ.
ಜಿಯ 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 ಜಿ ಹಾ
ಮುದುಕಿ ಮಾತ್ರ ಓಡಿ ಬತ್ತು ಗಂಟು ದ್ವಾಡ್ದು ಕಾಣ್ತೈತಿ ತಮ್ಮ. ಸ್ವಲ್ಪ ಸಾಮಾನ ಎನಸ್ಕೊಡ್ತೀನಿ ತಡಿ ಅಂತಾಳಾವಾಗ. ತಮ್ಮ ಗಂಟು ಬಿಚ್ಚಿ ನೋಡುದ್ರ ಒಳಗ ಪರಕಾಯ್ತದರಾಗ ಈ ಇದ್ಯಾಶಿರಿಯ ಅಂತ ಹೆಣ ಇತ್ತು ಅದರಾಗ.
ಹಾ
ಹೆಣ ನೋಡಿ ಮುದುಕಿ ಅಂದಳು ಶರೀರ ನೋಡಿಯಾಗ, ತಮ್ಮ ಇದು ಮಾತ್ರ ಇಡಬ್ಯಾಡಪ್ಪ ಮನಿಯಾಗ.
ಜಿಯ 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 ಜಿ ಹಾ
ನೋಡು ಬೇಕಾದ್ರ ಇನ್ನು ಇಪ್ಪತ್ತು ಜೋಡ ಚಪ್ಪಲ ಬಿಡಿರಿ, ಈ ಇದ್ಯಾಶಿರಿಯ ಹೆಣ ನಮಗ ಬೇಕಾಗಿಲ್ಲಾಗ. ನನ್ನ ಜೀವ ಹೋದ್ರ ಚಪ್ಪಲಕ ಬೆಲೆ ಐತಿ ಜಗದಾಗ, ನಿನ್ನ ಶರೀರಕ್ಕ ಬೆಲೆ ಇಲ್ಲ ಸಲಗರೂರಾಗ.
ಹಾ
ಆಕಿ ಮುದುಕಿ ಏನಂದಳು, ಬೇಕಾದ್ರೆ ಇನ್ನೂ ಇಪ್ಪತ್ತು ಜೋಡಿ ಚಪ್ಪಲ್ ಬಿಡು, ಆದ್ರ ಈ ಇದ್ಯಾಶಿರಿ ಹೆಣ ಇಟ್ಕೊಳಂಗಿಲ್ಲ ನಾ ಅಂದಳಕಿ.
ಏನಂತಾಳ್ರಿ? ಹೌದು ಹೌದು, ಮೊದಲು ಒಯ್ ಒಯ್ದು ಒತ್ತಿದಕ್ಕೆ ಅಂತೇಳಿ ನಾವು.
<laughs> ಮೊದಲು ಹೊತ್ತಿದ್ದಕ್ಕೆ ಇದು ಇದು ಹೆಣ ಇಡಬೇಡ, ಬೇಕಾದ್ರೆ ಇನ್ನ ಇಪ್ಪತ್ತು ಜೋಡಿ ಚಪ್ಪಲ್ ಬಿಡು.
ಹೌದು ಹೌದು ಹೌದಲ್ರಿ.
ಅದಕ್ಕೆ ನನ್ನ ಜೀವ ಅನ್ನುವಂಥದ್ದು ಹೋದ್ರೆ ಚಪ್ಪಲಕ್ಕೆ ಬೆಲೆ ಐತಿ, ಶರೀರಕ್ಕೆ ಬೆಲೆ ಇಲ್ಲ.
ಹೌದು
ಹೆಂಗೆ ವಿಷಯ ಇಟ್ಟಾನ ಕವಿ. ಅದಕ್ಕಿದು ಶರೀರ ಶ್ರೇಷ್ಠ ಇದ್ರೆ ಆಕಿ ಇಟ್ಕೋತಿದ್ದಿಲ್ಲ, ಏ ಇಡ್ಲಿ ಇದು ಇಡ್ಲಿ ಅಂತೇಳಿ. ಹಂಗೇನು ಬೇಡ, ಬೇಕಾದ್ರೆ ನಾ ಇಪ್ಪತ್ತು ಜೋಡಿ ಚಪ್ಪಲ್ ಬಿಡು, ಆದ್ರೆ ಈ ಶರೀರ ನಾವು ಇಟ್ಕೊಳಂಗಿಲ್ಲ.
ಹೌದು,
ಅದಕ್ಕೆ ಜೀವ ಇರುವ ತನಕ ಈ ಶರೀರಕ್ಕೆ ಬೆಲೆ ಅದ, ಜೀವ ಹೋದ ಬಳಿಕ ಇದಕ್ಕೆ ಬೆಲೆ ಇಲ್ಲ. ಹೆಂಗ ಬೆಲೆ ಇಲ್ಲ ತಿಳ್ಕೊ, ಎಷ್ಟು ಇದಕ್ಕೆ ಬೆಲೆ ಇಲ್ಲ ಅಂತ ತಿಳಿದುಕೊಂಡೆ ದೊಡ್ಡ ದೊಡ್ಡ ಮಹಾತ್ಮರು ಜಪ ತಪಾದಿಗಳನ್ನು ಮಾಡಿ ತಮ್ಮ ಜನ್ಮವನ್ನು ಉದ್ಧಾರ ಮಾಡ್ಕೊಂಡು ಹೋಗ್ಯಾರ.
ಇದೇ ಹಂಗ್ರಿ. ಹೌದು.
ಅದಕ್ಕೆ ನಾವು ಒಬ್ಬನೇ ಹಾಡ್ಕೋತ ನಿಂದಿರಬಾರ್ದು, ಮತ್ತೊಂದು ಜರ ಪಾಳೆ ಮತ್ತೆ ಇದ್ಯಾಸಿರಿಗೆ ಇಟ್ಟು ಕೊಡನು, ಮತ್ತು ಅವ್ರೇನು ಒದರ್ತಾರ ಒದರ್ಲಿ, ಮತ್ತೆ ಇನ್ನೊಂದು ಜರ ಹಾಡಿಕೆ. ಏ ಹಾಡಕೋತೆ ಹೋಗುವುದರಲ್ಲಿ ಸಮಯ ಕೇಳು ತಮ್ಮ, ಇದು ಮಳೆಗಾಲ ದಿನ ಡಪ್ಪ ಒಂದ ಇಳಿತದಾವಾಗ, ಮತ್ತ ಡಪ್ಪ ಸೂರಿಗೆ ಬರಬೇಕು ತಮ್ಮ ಮುಗುಸು ನಿದರಾಗ, ಮತ್ತ ಏನು ಸೋಂಗ ತೆಗಿತಾಳ ಇದ ಶ್ರೀ ನೋಡು ನಾವಾಗ.
ಆ
ಆದಿ ಅನಾದಿ ಹಿಡಿದು ನನ್ನ ಸಾಕ್ಷಾತ್ಕಾರ ಇದ್ದ ಹೆಣ್ಣು ಇದ್ದಿದ್ದಿಲ್ಲ ಆವಾಗ.
ಜಿಯ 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 ಜಿ ಹಾ
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ ಏ ಮೈಬುಸುಬಾನಿ ಶರಣ ನೆನದ ನೆರಳಾಗ. ಮೌಲ ಶ್ಯಾಮಕಾಂದಾರ ಸೇವೆ ಮಾಡಿದ ಹಿಂಗೆ ತಪ್ಪು ತಡಿಯಾದ್ರ ಕ್ಷಮೆ ಮಾಡಂದ ನನಗ. ಹಾದಿ ಹಿಡದು ನೀನು ಹಾಡುತ್ತಾ ಬರಬೇಕು, ಭೇದನೆ ತಿಳಿಯತದೆ ಎಲ್ಲರಿಗ.
ಜಿಯ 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 ಜಿ
ಹಾದಿ ಹಿಡಿದು ನೀನು ಹಾಡುತ್ತಾ ಬರಬೇಕ, ಭೇದ ತಿಳಿಯತದ ಎಲ್ಲ
ಎಲ್ಲರಿಗ. ಜಿಯ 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 ಜಿಯ
ಇದ್ಯಾತಕೋ ದೇವಾ ಈ ಭವದೋಳು, ಇದ್ಯಾತಕೋ ದೇವಾ ಈ ಭವದೋಳು.
ಇದ್ಯಾತಕೋ ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು.
ವಿಶ್ವಾಸ ಇಲ್ಲದ ಹೆಣ್ಣ ಮೋಸಗೊಳಿಸುವಂತ ಬಣ್ಣ, ವಿಶ್ವಾಸ ಇಲ್ಲದ ಮೋಸಗೊಳಿಸುವಂತ ಬಣ್ಣ, ಈಸಾ ತುಂಬಿದ ಪ್ರೇಮದ ಗಿಣ್ಣ ಇದ್ಯಾತಕೋ, ಈಸಾ ತುಂಬಿದ ಪ್ರೇಮದ ಗಿಣ್ಣ ಇದ್ಯಾತಕೋ ಇದ್ಯಾತ.
ಹೆಣ್ಣ ಏ ಇದ್ಯಾತಕೋ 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 ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು.
ಗಂಡನ ಬಿಟ್ಟು ತಿರುಗುವ ಹೆಣತಿ ಹಂಡ ನಾಯಿ ನೆಕ್ಕಿದ ಹಣತಿ, ಗಂಡನ ಬಿಟ್ಟು ತಿರುಗುವ ಹೆಣತಿ ಹಂಡ ನಾಯಿ ನೆಕ್ಕಿದ ಹಣತಿ, ಕಂಡ ಕಂಡಲಿ ತಿರುಗುವ ಪಣತಿ ಇದ್ಯಾತಕೋ, ಕಂಡ ಕಂಡಲಿ ತಿರುಗುವ ಹೆಣತಿ ಇದ್ಯಾತಕೋ.
ಗಂಡನ ಬಿಟ್ಟು ತಿರುಗುವ ಹೆಣತಿ, ಹಂಡನಾಯಿ ನೆಕ್ಕಿದ ಹಣತಿ, ಏ ಇದ್ಯಾತಕೋ ಇದ್ಯಾತಕೋ ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು, ಇತ್ಯಾತಕೋ ದೇವ ಭವದೋಳು.
ಗಂಡನ ಬಿಟ್ಟು ತಿರುಗುವ ಹೆಂಡತಿ ಹಂಡ ನಾಯಿ ನೆಕ್ಕಿ ದಾಣತಿ. ಗಂಡನ ಬಿಟ್ಟು
ಗಂಡನ ಬಿಟ್ಟು ತಿರುಗುವ ಹೆಣತಿ ಹಂಡ ನಾಯಿ ನೆಕ್ಕಿದ ಹಣತಿ.
ಹಂಡ ನಾಯಿ ನೆಕ್ಕಿ ದಾಣತಿ, ಕಂಡ ಕಂಡಲಿ ತಿರುಗುವ ಪಣತಿ ಈ ದ್ಯಾತಕೋ.
ಏ ಇತ್ಯಾತಕೋ
ಕಂಡ ಕಂಡಲಿ ತಿರುಗುವ ಪಣತಿ ಈ ದ್ಯಾತಕೋ, ಈ ದ್ಯಾತಕೋ.
ಇತ್ಯಾತಕೋ ಇತ್ಯಾತಕೋ ದೇವ ಭವದೋಳು ಇತ್ಯಾತಕೋ ದೇವ ಭವದೋಳು.
ತನ್ನ ಸ್ವಾರ್ಥ ಬಯಸುವಕ್ಕ ಕಣ್ಣು ಮುಚ್ಚಿ ಹಾಲ ಕುಡ್ದಂಗ ಬೆಕ್ಕ. ತನ್ನ ಸ್ವಾರ್ಥ ಬಯಸುವ ಕಣ್ಣು ಮುಚ್ಚಿ ಹಾಲ ಕುಡ್ದಂಗ ಬೆಕ್ಕ, ತನ್ನ ಎಳೆಕ ಆಗದ ರೊಕ್ಕ ಈ ದ್ಯಾತಕೋ.
ತನ್ನ ಸ್ವಾರ್ಥ ಬೆಳೆಸುವ ಅಕ್ಕ ಕಣ್ಣು ಮುಚ್ಚಿ ಹಾಲ ಕುಡ್ದಂಗ ಬೆಕ್ಕ. ಏ ಇತ್ಯಾತಕೋ
ತನ್ನ ಎಳೆಕ ಆಗದ ರೊಕ್ಕ ಈ ದ್ಯಾತಕೋ.
ಇತ್ಯಾತಕೋ ಇತ್ಯಾತಕೋ ದೇವ ಭವದೋಳು ಇತ್ಯಾತಕೋ ದೇವ ಭವದೋಳು ಇತ್ಯಾತಕೋ ದೇವ ಭವದೋಳು.
ತಿಳಿದು ತಿಳಿದು ಮಾಡುವ ಪಾಪ ಗಾಳಿ ಒಳಗ ಇಟ್ಟಂಗ ದೀಪ. ತಿಳಿದು ತಿಳಿದು
ತಿಳಿದು ತಿಳಿದು ಮಾಡುವ ಪಾಪ ಗಾಳಿ ಒಳಗ ಇಟ್ಟಂಗ ದೀಪ.
ತಿಳಿದು ಅಳಿಯಲಾರದ ಕೋಪ ಈ ದ್ಯಾತಕೋ.
ಏ ಇತ್ಯಾತಕೋ
ತಿಳಿದು ಅಳಿಯಲಾರದ ಕೋಪ ಈ ದ್ಯಾತಕೋ, ಈ ದ್ಯಾತಕೋ.
ಇತ್ಯಾತಕೋ ಇತ್ಯಾತಕೋ ದೇವ ಈ ಭವದೋಳು ಇತ್ಯಾತಕೋ ದೇವ ಈ ಭವದೋಳು ಇತ್ಯಾತಕೋ ದೇವ ಭವದೋಳು.
ಅಂದೇ ಬಾಡಿಗೆ ಬಾರದ ಹುಡುಗಿ ಹೊಂದಿ ಗುರುವ ಮಲ್ಲೇಶ ನಡಿಗಿ. ಅಂದೇ ಬಾಡಿಗೆ ಬಾ ಹೊಂದಿ ಗುರುವ ಮಲ್ಲೇಶ ನಡಿಗಿ, ಸಂಧಿ ಸುಡಲಾರದ ಗಡಿಗಿ ಈ ದ್ಯಾತಕೋ.
ಅಂದೆ ವಡಿಗೆ ಬಾರಲೆ ಹುಡುಗಿ ಹೊಂದಿ ಗುರುವ ಮಲ್ಲೇಶ ನಡಿಗಿ. ಏ ಇತ್ಯಾತಕೋ ಆರದ ಗಡಿಗಿ ಇತ್ಯಾತಕೋ
ಸಂಧಿ ಸುಡಲಾರದ ಗಡಿಗಿ ದ್ಯಾತಕೋ.
ಇತ್ಯಾತಕೋ ದೇವ ಭವದೋಳು ಇತ್ಯಾತಕೋ ದೇವ ಭವದೋಳು.
ಏನಥಾನ ಕವಿ?
ಏನಂತನ್ರಿ?
ಇದ್ಯಾತಕೋ ದೇವ ಈ ಭವದೋಳು ಅಂತ ಹೇಳ್ತಾನ.
ಹೌದು ಹೌದು
ಅದಕ್ಕೇನತಾನ? ತನ್ನ ಸ್ವಾರ್ಥ ಬಯಸುವಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗ ಬೇಕ.
ಹೌದು
ತನ್ನ ಸ್ವಾರ್ಥ ಗೆಳೆಯ ಏನು ಬಯಸ್ತಾನಲ್ಲ, ಕಣ್ಣು ಮುಚ್ಚಿ ಹಾಲು ಕುಡ್ದಂಗೆ ಅದ.
ಹೌದು ಹೌದು
ತನ್ನ ಸ್ವಾರ್ಥ ಬಯಸುವಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗ ಬೇಕ, ತನ್ನ ಎಳ್ಯಾಕ ಆಗದ ರೊಕ್ಕ ಇದ್ದ ಅದಕ್ಕಂತ ಹೇಳ್ತಾನವ.
ಹೌದು
ನೀನು ಕೋಟಿ ರೊಕ್ಕ ಅದಾವು, ನಿನ್ನ ಟೈಮಿಗೆ ಬರೋದಿಲ್ಲ ಅವು, ಏನು ಮಾಡೋದು ತೊಗೊಂಡ್ ಕೇಸಿಂದ ನೀ ಸುಡುಗಾಡಕ್ಕೆ ಹೋಗಾಗ ಅವು ಬರ್ಲಾಗ್ಯಾವ, ದವಾಖಾನೆ ಹಾಕ್ಯಾರ, ಅವು ಬರ್ಲಿಲ್ಲ ಅಂದ್ರೆ ರೊಕ್ಕ ಇದ್ರೆ ನಿಂದ ಉಪಯೋಗ ಏನಂತ ಕವಿ ಕೇಳ್ತಾನ.
ಹೌದು ಹೌದು
ಅದಕ್ಕೆ ತನ್ನ ಸ್ವಾರ್ಥ ಬಯಸುವಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗೆ ಬೇಕಾ, ತನ್ನ ಎಳ್ಯಾಕ ಆಗದ ರೊಕ್ಕ ಇದ್ಯಾತಕೊತ್ತ.
ಹೌದು ಹೌದು
ವಿಶ್ವಾಸ ಇಲ್ಲದ ಹೆಣ್ಣ ಮೋಸಗೊಳಿಸುವಂಥ ಬಣ್ಣ ಅಂತ ಹೇಳ್ತಾನ.
ಹೌದಲ್ರಿ.
ಗಂಡನ ಬಿಟ್ಟು ತಿರುಗುವ ಹೆಂಡತಿ ಹಂಡ ನಾಯಿ ನೆಕ್ಕಿದ ಹೆಂಡತಿ ಅಂತ ಹೇಳ್ಯಾನವ. ಕಂಡ ಕಂಡಲ್ಲಿ ತಿರುಗುವ ಪಣತಿ ಇದ್ಯಾ ತಗೋ ಅಂತ ಹೇಳ್ಯಾನ. ಅದು ಕಂಡ ಕಂಡ ತಿರುಗ್ಯಾರ್ದೇನ್ರಿ ಸುಖ ಸಿಕ್ಕದ ನಾವಕ ಯಾವ ದಂಡಿಗೆ ಅವು ಹತ್ತಿಲ್ಲ, ಅವು ಹತ್ತಂಗೂ ಇಲ್ಲ.
ಏ ಸಿಕ್ಕಿಲ್ಲಲ್ರಿ.
ಅದಕ್ಕೆ ಕವಿ ಈ ಪ್ರಕಾರ ಹೇಳ್ಯಾನ.
ಹೌದು ಹೌದು.
ಇದ್ಯಾತಕೋ ದೇವ
ಓ ದೇವಾ ಏ ಭವದೋಳು ಇತ್ಯಾತಕೋ ದೇವಾ ಏ ಭವದೋಳು ಇತ್ಯಾತಕೋ ದೇವಾ ಏ ಭವದೋಳು.
ಅಂದೇ ಅಡಿಗೆ ಬಾರಲೆ ಹುಡುಗಿ ಪಂದಿ ಗುರುವ ಮಲ್ಲೇಶನಡಿಗಿ ಅಂದೇ ಅಡಿಗೆ ಬಾ
ಅಂದೇ ವಡಿಗಿ ಬಾರಲಿ ಹುಡುಗಿ ಹೊಂದಿ ಗುರುವ ಮಲ್ಲೇಶನಡಿಗಿ.
ಸಂಧಿ ಸುಡಲಾರದ ಗಡಿಗಿ ಇದ್ಯಾತಕೋ ಚಂದ ಸುಡಲಾರದ ಗಡಿಗಿ ಇದ್ಯಾತಕೋ.
ಏ ಇತ್ಯಾತಕೋ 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 ದೇವಾ ಏ ಭವದೋಳು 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 ಇತ್ಯಾತಕೋ ದೇವಾ ಏ ಭವದೋಳು.